ಅಯ್ಯೋ ಅಣ್ಣ, ಏನೋ ಸ್ಮಾರ್ಟ್ ಕಾಣತ್ತೀವಣ್ಣ.
ಹೌದಾ?
ಏ ಭಾರಿ ಅಣ್ಣ, ಪಳ ಪಳ ಹೊಳ್ಯಾಕತ್ತೈತ್ ನೋಡ ಕನ್ನಡಿಗತೆ. ನನ್ನ ಮಕ್ಕ ನನಗೆ ಕಾಣ್ಸತ್ತಣ್ಣ ಅದಕ್ಕ.
ಹೌದಾ? ಅಟ್ ಸ್ಮಾರ್ಟ್ ಏನ?
ಏ ಮಸ್ತ್ ಸ್ಮಾರ್ಟ್ ಆಗ್ಯವಣ್ಣ. ಏನು ಅಣ್ಣ ಗಡ್ಡ ಗಿಡ್ಡ ಬಸ್ ಬಿಟ್ಟಿ?
ನಮ್ಮ ಮೊದಲೇ ಸ್ಮಾರ್ಟ್ ಅದೇನ್ಲೇ.
ಹೌದಾ? ಈಗ ಮಸ್ತ್ ಕಾಣತ್ತೀವಣ್ಣ ಮತ್ತೆ ಈಗ.
ಹೌದಲ್ಲ?
ಹಾಂ.
ಫುಲ್ಲ.
ಫುಲ್ಲ ಪೂರಾ. ಒಂದೊಂದು ಎರಡು ಫೋಟೋ ಹೊಡಿತೇನೆ ಕೊಣ.
ಏ ಫೋಟೋ ಬೇಡಪ್ಪ, ನಾವು ಫೋಟೋ ಹೊಡ್ಕೋತಂತ ಆಮೇಲೆ.
ಹೌದಾ ಅಣ್ಣ?
ಹಾಂ.
ಅಣ್ಣ, ನಮ್ಮ ಊರಾನ ಹುಡುಗ್ಯಾರ ಎಲ್ಲಾರು ಬ್ಯಾರೆದಾರನ ಮದುವೆ ಆಗಿದ್ವದ.
ಹಾಂ. ಹಾಂ. ಹಾಂ.
ಆದ್ರ ಮನಸ್ನ್ಯಾಗ ನಿನ್ನ ಮದುವೆ ಆಗ್ಯಾರನ.
ಹೌದಾ?
ಹ್ಞೂ, ಅಷ್ಟು ಸ್ಮಾರ್ಟ್ ಅದೀಯಣ್ಣ ನೀ.
ಹೌದಾ ಅಲ್ಲೇ?
ಹಾಂ, ಪರ್ಸನಾಲಿಟಿ ಎಲ್ಲ ನಿನ್ನ ಎಲ್ಲ ನೀನೇ ಅದೇ ಹೋ ಮರ್ಯ.
ಹೌದಲ್ಲ?
ನಮ್ಮ ಊರಾಗೆ ನಿನ್ನ ಅಷ್ಟು ಯಾರೂ ಸ್ಮಾರ್ಟ್ ಇಲ್ಲ.
ಶರ್ಟ್ ಹಂಗದ?
ಏ ಮಸ್ತ್ ಇದಾವಣ್ಣ, ಎಲ್ಲಿ ತೊಗೊಂಡಿ?
ದುಬೈದಾಗ.
ದುಬೈದಾಗ?
ಹ್ಞೂ.
ಹೇಳ್ಬಾರ್ದಣ್ಣ, ನನಗೊಂದು ಎರಡು ತೊಗೊಂಬರ್ತಿದ್ದೆ.
ಹೌದಲ್ಲ, ಹೌದಿಲ್ಲಣ್ಣ?
ಇಂಥ ಟಿ ಶರ್ಟ್ ಹಾಕೊಳತ್ತೀನಪ್ಪ.
ನೀನು ಸ್ಮಾರ್ಟ್ ಆದ್ರೆ ಹೆಂಗೆ ಮಗನೇ? ಅಲ್ಲ?
ಹಾಂ.
ಹ್ಞೂ.
ನಾ ಏನಾರ ಹೆಣ್ಮಗಳಾಗಿ ಹುಟ್ಟಿದ್ನಂದ್ರ ನಿನ್ನೆ ಮದುವೆ ಆಕ್ಕಿದ್ದೆನ.
ಹ್ಞೂ. ಹಾಂ. ದೂರ ಇದ್ರು ಮಾರ್ಯ, ನೀ ಗಂಟೆ ಆಡ್ಸತ್ತ ಬಂದೇ ಬಿಡ್ತಿಲ್ಲ ಮುಂದೆ.
ಗಂಟಿ?
ಅದೇ.
ಗುಡ್ಯಾಗಿರ್ತದ ಗಂಟಿ, ಇಲ್ಲೆಲ್ಲಿ ಬರ್ತದ ಗಂಟಿ?
ಗೊತ್ತಾಗ ನಿನ್ನ ಗಂಟೆ ಎಂಥದ್ದು ಅಂತೇಳಿ. ಇದು ಲೇ, ಎರಡು ಮರಿ ಒಯ್ಯಿ.
ಹಾಂ ಹಾಂ. ಹಾಂ.
ನಮ್ಮ ಒಳಗದ.
ಹಾಂ.
ಇದನ್ನ ಹೇಳು, ವ್ಯಾಪಾರ ಕಚ್ಚಿಬಿಡು.
ಹಾಂ.
ಈ ಬರ್ತನಂತ. ಹಾಂ.
ಹೌದಾ ಅಣ್ಣ?
ಹ್ಞೂ.
ಏ ಪ್ಯಾಂಟ್ ಎಲ್ಲಿ ತೊಗೊಂಡಣ್ಣ? ಏನೈತಿ ಇಲ್ಲ ಕಿಸ್ತ.
ತಗೋ ಹೊರದಿ ಹಿಡಿಸಿ ಮಗನೇ. ನಾ ಹೇಳಿ ಪಟ ಒಯ್ ಒಯ್.
ಆಯ್ತು ಅಣ್ಣ.
ತೋ ತೋ ಒಯ್ ಮುಚ್ಚು ಹೊಗರ ಈಗಲೇ ಅಲ್ಲಿ ಹೋಗಿ ವ್ಯಾಪಾರ ಕಚ್ಚನ.
ಹಾಂ ಹಾಂ, ಆಯ್ತು ಆಯ್ತು ಅಣ್ಣ.
ಪಟ್ಟನ.
ಪಟ್ಟನೆ ಆತನ ಬಿಚ್ಚಿದೆ.
ನೋಡಿಲ್ಲ, ಹೊತ್ಕೋರು ಮಾರ, ಸಪ್ಪ ಮಾಡ, ಒದರ್ಸ್ಬಿಡ ಲೇ, ಒದರ್ಸ್ಬಿಡ. ಹೋಗು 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 ಹೋಗು.
ಆಯ್ತು ಹೊಲೆ.
ಹಾಂ, ಹೋಗು.
ಆಮ್ಯಾಗ ಹೋಗಿದ್ದೆ ಅಲ್ಲ.
ಹೋಗು ಹೋಗು ಹೋಗು, ಹಡಿಸಿ ಮಗನ.
ಆಯ್ತಾಯ್ತು.
ನಾ ಏನು ಹೇಳಿ ನೆನಪದಿಲ್ಲ?
ಹಾಂ ಹಾಂ ಅಣ್ಣ.
ಯವ್ವ ಏವ. ಏ ಬಾಯ್ಲಿ.
ಯಾಕ ಯಪ್ಪ? ಯಾಕ, ಏನಾಯ್ತು?
ಆಡ್ ಮರಿ ಎಷ್ಟು ಇದ್ದು ನಮ್ಮ?
ಐದಿದ್ದು.
ಮತ್ತು ನಾಲ್ಕೇ ಅದೇವಲ್ಲ.
ಇನ್ನೊಂದು ಕಡೆ ಹೋಯ್ತು.
ನಾನೇನು ಗೊತ್ತು ಬೇ.
ಇಲ್ಲೇ ಸಡ್ದೆ ಅಲ್ಲ ಯಪ್ಪ, ಏನ್ ನನಗೇನು ಗುರ್ತೈತ್ ಕೇಳ್ತೀನಿ ನೀನು?
ನಮ್ಮ ದೋಸ್ತ ರೀಲ್ಸ್ ಕಳ್ಸಿದ ನೋಡಕತ್ತಿದ್ದಾನ.
ಬರೇ ರೀಲ್ಸ್ ನೋಡ್ದ ಆಯ್ತಲ್ಲಿ ಅಂದ ಮನೆ ಮುಂದೆ ಬದುಕು ನೋಡೋದಾಗಲ್ಲಲ್ಲ. ಹೆಡಿ ಕೂತಂದ್ರೆ ಹೆಡಿಗೆ ಇದು ಕುಂದಿರ್ತಿ ಇಲ್ಲಿ, ನೋಡೋದು ಇಲ್ಲ ಮಾಡೋದು ಇಲ್ಲ. ಮತ್ತೆ ಹಿಂದಗಡೆ ಆಡ್ ಹೋದೇವ ಮರಿ ಹೋದೇವ ಅಂತ ನನಗೆ ಒದರ್ತಿ. ಗುರ್ತಾಗದಲ್ಲ, ಗುರ್ತಾಗದಲ್ಲ ಅಂತಂದು.
ನಿಂಗೆ ಹೇಳಬಾರ್ದು ನೋಡಿ ಏನೋ ನಾ ಒಟ್ಟ.
ಏನು ಹೇಳಬಾರ್ದು, ನೋಡಬಾರ್ದು, ನಾನೇ ನೋಡ್ಬೇಕು, ನಾನೇ ಕಟ್ಟಬೇಕು. ನಾ ತಿಂದು ಇದ್ರಂಗೆ ಅಡ್ಡಾಡ್ತೀನಿ ಅವ್ವ ನಾನು ಅಂತ ಇಟ್ಟೆ ಮಾಡ್ಕೊತ ಅಡ್ಡಾಡ್ ನೀನು. ಯಾವ ದೋಸ್ತ ಹಾಕಿದವ?
ಅವ ಹಾಕ್ತಾರ ಹಂಗ ನಮ್ಮ ದೋಸ್ತರು.
ಏನು ಹಾಕ್ತಾರ ಮನ್ಯಾಗ ಸಂಸಾರ ಬಿಟ್ಟು ಬಳೆ ಬಿಟ್ಟು ಅದನ್ನೇ ದೋಸ್ತನಿಂದ ಅಡ್ಡಾಡು.
ಅಲ್ಲಿ ನೋಡು, ಎಲ್ಲಿ ಹೋಗ್ಯದ ನೋಡು.
ಯಾರು ನಾನು ನೋಡುದಿಲ್ಲ, ಹುಡ್ಕೊಂಬ ಹುಡ್ಕೊಂಬಂದ್ರೆ ಕೂಳ್ ಹಾಕ್ತೀನಿ, ಇಲ್ಲಿಗೆ ಹಾಕ್ದಲ್ಲಿ ನಿನಗೆ ಬಾಯ ಚಪ್ಪಲಿ ಹೊರಗೆ ಕಳಿಸ್ತೀನಿ. ಹೋಗು ಹುಡ್ಕೊಂಬ.
ಆಯ್ತು.
ಈಗ ಆಡ ಮರಿ ತಗೊಂಡ್ ಬಾ, ಇಲ್ಲಿಗೆ ನೋಡಿ ನಿನ್ನ ಬರ್ತಾ ಬಿಡ್ತೀನಿ ನಿನ್ನ.
ಇವತ್ತು ಏನಾರ ಮಾಡಿ ಅಕ್ಕರ ಬಲ್ಲಿ ರೊಕ್ಕ ಸಜ್ಜು ಮಾಡ್ಕೋಬೇಕು. ಮಗಳರ ಬೆಂಗಳೂರಿಂದ ಬರಕತ್ತಾಳ, ಏನೋ ಸಾಲ ಆಗ್ಯದತ್ತ. ಸ್ವಲ್ಪ ಸಜ್ಜು ಮಾಡಿ ಇಟ್ನೆಪ್ಪ, ಮಗಳು ಬಂದ ಕೂಡಲೇ ಇಸ್ಕೊಂಡು ಕೇಸಿ ಹೋಗಿ ಮಗಳಿಗೆ ರೊಕ್ಕ ಕೊಡಬೇಕು. ಯಾಕ, ಏ ಅಕ್ಕ, ಯಾರದ್ರಿ ಮನ್ಯಾಗ?
ಯಾಕಪ್ಪ?
ಯಾಕ, ನಿನ್ನ ಕಡೆನೂ ಸ್ವಲ್ಪ ಕೆಲಸ ಇತ್ತು.
ಕೆಲ್ಸ ಇತ್ತಾ?
ಹಾಂ.
ಹಾ, ಕುಂದ್ರು ಕುಂದ್ರು ಕುಂದ್ರು.
ಹಾಂ.
ಏನು ಕೆಲಸ?
ಇದು ನನ್ನ ಮಗಳು ಬೆಂಗಳೂರಾಗ ಅಲ್ಲಿ ಪ್ಲಾಟ್ ಹಿಡಿದು ಒಂದು ಕಂಪ್ನಿ ತಯಾರು ಮಾಡ್ಯಾಳ.
ಹ್ಞೂ.
ಅದಕ್ಕೆ ಒಂದಿವ್ಸ ರೊಕ್ಕ ಕಡಿಮೆ ಬಿದ್ದಾವತ್ತ.
ಹ್ಞೂ.
ಅದಕ್ಕೆ ಅಕ್ಕನ ಬಲ್ಲಿ ಕೇಳ್ಬೇಕಂತ ಕಸಿ ಬಂದಿದ್ದೆ.
ಹಿಂಗಾ?
ಹ್ಞೂ.
ಹ್ಞೂ, ಏನು ಪಲಾಟ್ ಹಿಡ್ದಾಳ ಮಗಳು?
ಪ್ಲಾಟ್ ಹಿಡ್ದಾಳ.
ಹ್ಞೂ.
ಪ್ಲಾಟ್ ಹಿಡಿದು ಒಂದು ಕಂಪ್ನಿ ತಯಾರು ಮಾಡ್ಯಾಳ.
ಹಾಂ.
ಇನ್ನು ಲೇಬರ್ ಹಾಕಿ ಸಾಮಾನು ಹಾಕಿ ಆ ಕಂಪ್ನಿ ಚಾಲೂ ಮಾಡೋಕ್ಕೆ ಅದು ಸುಮಾರು ರೊಕ್ಕ ಕಡಿಮೆ ಬಿದ್ದಾವತ್ತ.
ಹಾಂ ಹಾಂ. ಹಿಂಗ? ಎಷ್ಟು ಬೇಕು?
ಒಂದು 2 ಲಕ್ಷ ರೂಪಾಯಿ ಬೇಕಾಯ್ತು.
2 ಲಕ್ಷ? 2 ಲಕ್ಷ ಅಂದ್ರೆ ಇಲ್ಲಪ್ಪ, ನನ್ನ ಮಗ ನನ್ನ ಹಾಟೆ ದುಡಿಲಾರ್ದ ಅದಾನ.
ಹಾಂ ಹಾಂ.
ಹಾಂ, ಅಷ್ಟು ರೊಕ್ಕ ಇಲ್ಲ. ಏಸದ ನೋಡ್ತೀನಿ, ನೋಡಿ ಕೇರಿ ಕೊಡ್ತೀನಿ ಆತ.
ಹಾಂ. ಆಯ್ತು ಆಯ್ತು, ಮತ್ತೆ ಎಲ್ಲಾರ ಮತ್ತೊಬ್ರಲ್ಲಿ ಜೋಡ ಮಾಡ್ಕೊಡ್ತೀನಿ ಅಂತ.
ಹಾಂ, ಎಲ್ಲಾರು ದುಡ ಮಾಡ್ಕೊಳಕತ್ತಿ, ನನ್ನ ಬಲ್ಲಿ ಅಷ್ಟೇ ಅದಾವ.
ಹ್ಞೂ.
ಕುಂದ್ರು, ತರ್ತೀನಿ. ಇಲ್ಲ, ಕುಂದ್ರು.
ತೊಂಬಾಕ ಮತ್ತೆ ಎಲ್ಲಾರ ಜೋಡ ಮಾಡ್ತೀನಿ. ಬಾರಪ್ಪ ವೆಂಕಟೇಶ.
ಮುತ್ತೆ, ನೀ ಈ ಕಡೆ ಬಂದಿ?
ಸ್ವಲ್ಪ ಅಕ್ಕರ ಕಡೆ ಕೆಲಸ ಇತ್ತು, ಅದ್ರ ಸಂಬಂಧ ಬಂದಿದ್ದೆ.
ಏನು ಕೆಲಸ?
ಸ್ವಲ್ಪ ರೊಕ್ಕ ಹರ್ಕತ್ತಾಗಿದ್ದವ.
ರೊಕ್ಕ?
ಹಾಂ.
ನನಗೆ ಕೊಡೋದಕ್ಕೆ ನಿನಗೆ ಕೊಡ್ತಾಳ?
ಅದು ನಮ್ಮ ಮಗಳು ಬರ್ಲಾಕತ್ತಾಳ, ಬೆಂಗಳೂರಾಗ ಒಂದು ಜಾಗ ತಯಾರು ಮಾಡ್ಯಾಳ.
ಇಲ್ಲಪ್ಪ, ಇವಾಗ ಬಂದ ನಾನು ಬಿಟ್ಟಾಳೆ.
ಹಾಂ.
ನಡಿ, ಮಾ ದುಡ್ಕೊಂತೀನಿ ನಾವ. ಮತ್ತೆ ಅವನ ಕಾಯಿ ಕೊಟ್ಟಿ ರೊಕ್ಕನ?
ಇಲ್ಲವ್ವ, ಮತ್ತು ಮಗಳು ಹೇಳು, ಮಗಳ ಕೈಯಾಗ ಕೊಡ್ತೀನಿ.
ಹಾ, ಸುಳ್ಳು ಬಂದಿಕೆ ನಮ್ಮ ಹೇಳೋದು ಕೊಟ್ಟಿ.
ಹಾಂ, ಇಲ್ಲ, ನಿನ್ನ ಕೈಯಾಗ ತಂದು ಕೊಡ್ತೀನಿ.
ಈಗ ನಾ ಹೆಂಗ್ ಕೊಟ್ಟಿ, ನನ್ನ ಕೈ ರೊಕ್ಕ ಕೊಡ್ಬೇಕು.
ಆಯ್ತು ಆಯ್ತು.
ಇವತ್ತು ದುಡಿಯಲ್ಲ, ಮನೆ ಮುಂದೆ ಬದುಕ್ ತಗೊಂಡ್ ಆಗೈತಿ, ಇನ್ನಾದ್ರೂ ಪತ್ತಾನಿಲ್ಲ.
ಹಾಂ. ಇಲ್ಲ ಇಲ್ಲ, ನಿನ್ನ ಕೈಯಾಗ.
ಏನಂದಿ? ಎಂತವದ ನೀವ?
ಹ್ಞೂ.
ಏ, ಅದು ಎಲ್ಲಿ ಹೋಗ್ಯದ ಗೊತ್ತೇನು ಬೇ?
ಇರ್ಲಿ, ಹೋಗ ಆ ಕಡೆ. ಮನೆ ಬಿಟ್ಟು ಹೋಗತ್ತೇಳಿ ನಾ. ಮನೆ ಮುಂದೆ ಬರಬೇಡ, ನಾನು ಎದುರಿಗೆ ಬರಬೇಡ. ನಡಿ ನಡಿ, ಹೋಗ್ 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 ಹೋಗ್.
ಆಯ್ತು, ಹೊಕ್ಕಿದ್ದು ಹೊಕ್ಕಿತ್ತು. ನನ್ನ ಪಲ್ಯ ಆಸ್ತಿ ಕೊಟ್ಬಿಡು, ಹೊಕ್ಕಿನ.
ನಿಮ್ಮ ಅಪ್ಪ ಗಳಿಸಿದ್ದು ಆಸ್ತಿ ಕೊಡ್ಬೇಕಾ ನಾನು? ಹಾ, ನಿಮ್ಮ ಅಪ್ಪ ಹಡಿಸಿಟ್ಟ ನಾನು ಇಲ್ಲಿ ಆಸ್ತಿ?
ಹಾಂ, ಕೊಡ್ಬೇಕು ಗೊತ್ತು. ನನ್ನ ಪಲ್ಯದ ಕೊಟ್ಬಿಡು.
ಹಾ, ಏ, ಎದ್ರ ಎದ್ರ ಕೊಡ್ಬೇಕು? ನಡಿ ನಡಿ ಮುಂದೆ. ಆಸ್ತಿ ಆಸ್ತಿ ಬೇಡಕ್ ಬರ್ತೀಯ ನೀನು?
ಹೊಡಿಬೇಡ ಬೇಗ, ಹೊಡಿಬೇಡ, ಪಟ್ಟತ್ತ ಹತ್ತ.
ನಡಿ ಮುಂದೆ. ಆಸ್ತಿ ಬೇಡಕ್ ಬಂದನ ಆಸ್ತಿ ಎಲ್ಲಿ ತರ್ಬೇಕನ ಆಸ್ತಿ ಅಂತ? ಆಸ್ತಿ ಮಾರ್ಯವನೇ, ನಡಿ ಹೋಗತ್ತಂದ ಹೋಗ.
ಏ, ಆಸ್ತಿ ಎಲ್ಲಿಗೆ ಹೋಗೋದು? ಮುಂದೆ ನಿನಗೆ ಇರ್ತದಲ್ಲ. ದುಡಿಬೇಕಪ್ಪ, ಚಂದ ಬದುಕು ಮಾಡ್ಕೊಂಡಿದ್ದಿ, ಹೋಗಿ ಕಾಯ್ಕೊಂಬರ್ಬೇಕು, ನಾಲ್ಕು ಬದುಕು ಮಾಡ್ಕೋಬೇಕು.
ನೀನಾರು ಹೇಳಪ್ಪ ಅಂಜಾರ. ಹೊಡಿ ನೀನಾರು ಕಾಲ್ ಮರಿ, ನೀನಾರು ಹೊಡಿಯತ್ತಂದ.
ಅದು ಆಡ್ ಮರಿ ಎಲ್ಲೇ ಹೋಗ್ಯದ ಅದು?
ಹುಡುಕ್ಯಾಡಬೇಕು, ಕುರಿಗಳದಾವ, ಹಿಂಡದಾವ, ಹಿಂಡಾಗ ನೋಡಬೇಕು.
ದಿನ ಇದ್ರಂತೆ ಮಾಡ್ತಾನೆ ಅವ, ದಿನ ಇದ್ರಂತೆ ಮಾಡ್ತಾನ ಅಂತಂದು.
ಮತ್ತು ಆಸ್ತಿನೇ ಬೇಕಂತಂದ್ರೆ ಹೆಂಗೋ?
ಹ್ಞೂ, ಆಸ್ತಿ ಬೇಕಿ ಸದ್ದ ಅವಾಗ. ಆಸ್ತಿ ತಗೊಂಡ್ ಎಲ್ಲಿ ಹೋತಿ?
ಅವ್ರು
ಹಾ, ಆಸ್ತಿ ತಗೊಂಡ್ ಎಲ್ಲಿ ಹೋಗ ನೀ?
ಅವ್ರ ತಂದೆ ತಾಯಿ ಇರುತ್ತನ ಆಸ್ತಿ ಕೊಡ್ತಾರ
ಹಾ
ಹೋಗ್ ಬಾಯ್, ನೀ ಏನು
ಅವರು.
ಹಾ, ಹೌದು, ನಂದು ಬಾಯ ಬಚ್ಚಲ ನಡಿ.
ಒದರಾಡ್ತೀನಿ? ಬಾಯ ಬಾಚಲ ನಾನು.
ನಿಂದು ಬಾಯಿ ಬಚ್ಚಲಿಲ್ಲಲ್ಲ, ನಿನಗೆ ಆಸ್ತಿ ಕೊಡುದಿಲ್ಲ. ನೀ ಎಲ್ಲಿ ಬೇಕಾದಲ್ಲಿ ಹೋಗು. ಹಾಗಾಗಿ ನಮ್ಮ ಮನೆಗೆ ಬರಬೇಡ, ಹೋಗು.
ಆಯ್ತಾ. ಆಯ್ತಾಳ ಆಯ್ತಾಳ.
ಹ್ಞೂ, ಹೋಗು. ಇಲ್ಲ ಅಂಗಳದಾಗ ನಿಂದ್ರಬೇಡ ನೀನು. ಹೋತ ನೋಡ್ ನಾನು.
ಆಯ್ತಾಳ.
ಅಂಗಳದಾಗ ನಿಂದ್ರಬೇಡ. ಆಸ್ತಿ ಬರ್ತಾನ, ಆಸ್ತಿ ಆಸ್ತಿ ಮಾರ್ಯವ.
ಇಬ್ಬರು ತಾಯಿ ಮಗ ಜಾಡಕ್ಕೆ ಹತ್ತಿದ್ರು. ಆಯ್ತು, ನನಗರ ರೊಕ್ಕ ಸಿಕ್ಕು, ನಾನು ಹೋಗಿಬಿಡ್ತೇನೆ ಇನ್ನ. ನಂದರ ಕೆಲಸ ಆಯ್ತು ಬಂದಕು.
ಮಾಡ್ತಾಲೆ.
ಎಷ್ಟದ?
5,000ದ.
ಹೌದಾ?
ಹಾಂ, 5,000ಕ್ಕೆ ಮಾರೀನಿ.
ಇನ್ನೊಂದು 2,000 ರೂಪಾಯಿ ಮಾರ್ಬೇಕಿಲ್ಲ ಜಾಸ್ತಿ.
10,000 ಹೇಳಿನಿ.
ಹಾಂ.
3,000 ಕೊಡಂತ ನಾವ.
ಹೌದಾ?
ಹಾಂ, ಅದಕ್ಕೆ 5,000 ಲಾಸ್ಟ್ ಹೇಳಿದೆ.
ಆಯ್ತು.
ಇನ್ನೊಂದು 500.
ಸಾಕಲೇ ಅಡಿಸಿ ಮಗನೇ, ಯಾರ್ದು ಮನೆ ಆಡೋದು?
ನಿಂದ.
ಹಾಂ, ಮತ್ತೆ ನಂದಲ್ಲ, ನಮ್ಮವ್ ಕಾಲ್ ಮಾಡಿರ್ತಾಳ, ತಂಬ 10 ಗಂಟೆ ಬಿದ್ದಾಳೆ, ಅದೆಲ್ಲೇ ಹೋಗ್ಯದ ಅಂತ ಹೇಳ್ಬೇಕು.
ಮಾರ್ ಬಂದೆ. ಆಯ್ತು.
ಆಯ್ತಾಯ್ತು, ಹೋಗಿನ.
ಹಾಂ.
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 Thanks ಲೇ.
ಹಾಂ ಹಾಂ.
ಆಯ್ತಾಯ್ತು. ಮತ್ತೆ?
ಹಾಂ, ಯಾಕಪ್ಪ ಇಲ್ಲಿ ಕೂತಿ?
ಹಾಂ, ನೋಡಿಲ್ಲ, ನಮ್ಮವ್ವ ಒದರಾಡ್ತಿದ್ಲು.
ಅಲ್ಲೋ, ನೀನು ಅಷ್ಟು ಒದರಾಡಿದ್ರೆ ಹೆಂಗೆ?
ಏ
ನೀನು ಮರಿ ಹೋಗಿ ಹುಡ್ಕಾಡ್ಕೊಂಡ್ ಬರ್ಬೇಕಪ್ಪ.
ಹಾಂ, ಮರಿ ಹುಡುಕಾಡ್ತೀನಿ ಇವತ್ತು, ಏನು ಮಾಡ್ದು?
ಹ್ಞೂ.
ಮರಿ ಹೋಯ್ತದ.
ಹೋಯ್ತು ಮರಿ ಏನ?
ಏ, ನಾ ಯಾಕೆ ಮಾರ್ಲೋಪ್ಪ, ಅದು ಎಲ್ಲೇ ಅಲ್ಲಾಡ್ಕೊತ ಹೋಗಿರ್ಬೇಕು.
ಹ್ಞೂ, ಮತ್ತೆ ಎಲ್ಲಿಗೆ? ಹಾಂ, ಯಾರ್ದಾರ ಹೆಣ್ಣಾಗಿತ್ತು ಇರಬೇಕು. ತಾಯಿ ತಂದೆ ಮಾತು ಕೇಳ್ಬೇಕಪ್ಪ, ಇದ್ರ ವಾದಿಸ್ಬಾರ್ದು.
ಆಯ್ತಾಳ, ಆಯ್ತು ಆಯ್ತು.
ಹೋಗಿ ನೋಡು ಎಲ್ಲಿದ.
ಎಲ್ಲಿ ಹೊಂಟಿ?
ಇಲ್ಲಿ ಕ್ರಾಸಿಗೆ ನಮ್ಮ ಮಗಳು ಇಳ್ದಾಳ, ಬರಾಕತ್ತ.
ಯಾರು ನಿನ್ನ ಮಗಳ?
ಹಾಂ, ಹೋಗಿ.
ಈ ನಡ್ಕೋತ ಹೋಗನ
ಹ್ಞೂ, ನಡ್ಕೋತ ಹೊಂಟೇನಿ, ಹೋಗಿ ಕರ್ಕೊಂಬರ್ತೇನೆ.
ಮಗಳ ತುಡಿಗೆತ್ತ ನೋಡಮ್ಮ, ಟ್ರೈ ಮಾಡಮ್ಮ. ಮತ್ತೆ ನಾ ಹೋಗಿ ಕರ್ಕೊಂಬರ್ತಾ ನಿನ್ನ ಮಗಳ, ನಿಮ್ಮ ಮನೆಗೆ ಹೋಗು, ಬಿಸಿಲ ಸುಮ್ಮನೆ ಯಾಕೆ ಹೋಗಿ ಕುಂಟ್ಕೋತ.
ಹಾಂ, ಕರ್ಕೊಂಬರ್ತೀಯಾ? ಕರ್ಕೊಂಬರ್ತೀಯಾ? ಹಾಂ, ಆಯ್ತು, ಹೋಗಿ ಬರ್ಪ ಹಂಗಾರ.
ಆಯ್ತು ಹೋಕಿನ. ಹಾಂ, ಸರಿ ಸರಿ, ನೀವು ಹೋಗಿ ಮನೆಗೆ ಹೋಗಿ ಮನೆಗೆ.
ಹ್ಞೂ, ಯಾಕೋದು ಯಾಕೋದು ಯಾಕೋದು.
ಹಾಂ, ನಾ ಕರ್ಕೊಂಬರ್ತನತ್ತ.
ಯಾರು ನೀವು?
ಅದೇ ನಿಮ್ಮ ಅಪ್ಪರ ದುಂಡಪ್ಪಲ್ರಿ.
ಹೌದು ಸರ್, ನೀವು?
ನಾ ಅಲ್ಲೇ ರೀ, ನಿಮ್ಮ ಅಪ್ಪ ಕಳ್ಸ್ಯಾನ್ರಿ ನನಗೆ.
ನಮ್ಮ ಅಪ್ಪಾಜಿ ಕಳ್ಸಿದ್ರ ಅವ್ರು ಬರಲ್ವಂತಾರೆ.
ಅವ್ರಿಗೆ ಕಾಲು ಬೆನಾಗ್ಯದತ್ತ, ಅದಕ್ಕೆ ನಿಮ್ಗೆ ಕರ್ಕೊಂಬಾ ಅಂತಂದ.
ಹೌದಾ?
ಹಾಂ ರೀ.
ನಿಮ್ಮನ್ನು ಕಳ್ಸಿದ್ರ ಅವರೇ?
ಹಾಂ ರೀ.
ಸರಿ ಸರ್.
ಹೋಮ್ರಿ.
ಹ್ಞೂ.
ಹ್ಞೂ, ಬರ್ರಿ. ಇಲ್ಲ, ಈ ಕಡೆ ಈ ಕಡೆ ಈಗ ನೋಡ್ರಿ. ನಿಮ್ಮ ಹೆಸ್ರೇನು ರೀ?
ಪಾರಸ್. ನಿಮ್ಮ ಹೆಸರು?
ಓ, ನನ್ನ ಹೆಸ್ರು ರೀ, ನನ್ನ ಹೆಸ್ರು ವೆಂಕಟೇಶ್ ರೀ. ಪ್ರೀತಿಯಿಂದ ಎಲ್ಲರೂ ವೆಂಕಿ ವೆಂಕು ಅಂತ ಕರೀತಾರೆ ಎಲ್ಲರೂ.
ಓಕೆ.
ನಾ ಊರಾಗ ಭಾಳ ಇದು ರೀ ನಾನು, ಅಂದ್ರೆ ಸ್ಮಾರ್ಟ್ ನಾನೇ ರೀ ಜಾಸ್ತಿ.
ಓಕೆ, ಏನು ಮಾಡ್ಕೊಂಡಿದ್ದೀರಾ?
ನಾ ಅಲ್ರಿ, ಜನ ಹೇಳ್ತಾರೆ ರೀ.
ಓಕೆ, ನೀವೇನು ಮಾಡ್ಕೊಂಡಿದ್ದೀರಾ?
ನಾ ಸಾಫ್ಟ್ವೇರ್ ಇಂಜಿನಿಯರ್ ರೀ.
ಸೂಪರ್,
ಏ, ಸಿಕ್ಕಾಪಟ್ಟೆ ಆಸ್ತಿ ಅದ ರೀ ನಮ್ಮದು.
Good job.
ಒಬ್ಬನೇ ಮಗ ರೀ ನಾನು.
ಓಕೆ.
ಒಬ್ಬಾಕಿನ ಅವ್ರಿ.
ಹ್ಞೂ.
ನಮ್ಮ ಅಪ್ಪ ಒಬ್ಬನೇ ರೀ.
ಓಕೆ.
ನಿಮಗೆ ರೀ?
ನಾನು ಒಬ್ಬಳೇ ರೀ, ಬೆಂಗಳೂರಲ್ಲಿ ನಾನು ಒಬ್ಬಳೇ ಇರೋದು.
ಹೌದು ರೀ, ನಿಮ್ಮ ಅಪ್ಪ ಒಬ್ಬನೇ ಇರ್ಬೇಕಲ್ರಿ?
ಹೌದು, ಅಪ್ಪಾಜಿ ಒಬ್ಬರೇ ಇಲ್ಲಿದ್ದಾರೆ, ನಾನು ಬೆಂಗಳೂರಲ್ಲಿ ಒಬ್ಬಳೇ ಇದ್ದೀನಿ.
ಹಾಂ, ಹೌದು ರೀ. ಯಾಕೆ ಡಲ್ ಆಗಿರಲ್ಲ?
ಆ ಥರ ಏನಿಲ್ಲ ಸರ್,
ಹೇಳ್ರಿ, ಏನಾದ್ರು ಇದ್ರೆ ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಸಾಲ್ವ್ ಮಾಡಮ್ಮ.
ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹಾಂ, ನಾನು ಆ್ಯಕ್ಚುಲಿ ಕಾರ್ನ ಬರ್ತಿದ್ದೀನಿ ರೀ.
ಹಾಂ
ಅದು ಯಾಕೋ ಸ್ವಲ್ಪ ಅದು ಗೇರ್ ಐತಲ್ಲ ರೀ, ಅದು ಪ್ರಾಬ್ಲಮ್ ಆಗಿಬಿಡ್ತು ರೀ.
ಹಾಂ,
ಅದಕ್ಕೆ ನಾ ಬಿಟ್ಟು ಹಂಗೆ ಬಂದೆ.
ಪರವಾಗಿಲ್ಲ ಬನ್ನಿ ಸರ್, ಏನು ಮಾಡೋಕ್ಕಾಗಲ್ಲ.
ಹಾಂ, ಏನ ಎಲ್ಲ ಹಿಂಗೆ ಅಡ್ಡಾಡಲ್ರಿ ನಾ ಎಲ್ಲ.
ಓಕೆ, ತುಂಬ ರಿಚ್ಚಾ ನೀವು?
ಬೇ ಸಿಕ್ಕಾಪಟ್ಟೆ ಅಂಡ
ನಿಮ್ಮನ್ನು ನೋಡಿದ್ರೇ ಗೊತ್ತಾಗುತ್ತೆ ಸರ್, ನೀವು ತುಂಬ ರಿಚ್ಚು.
ಅಲ್ರಿ. ಈ ಶರ್ಟ್ ಎಲ್ಲಿ ತಂದೇನು ಗೊತ್ತೇನು ರೀ?
ಎಲ್ಲಿ ಸರ್?
ನಮ್ಮ ಫ್ರೆಂಡ್ ದುಬೈದಾಗ ಕೊಡ್ಸ್ಯಾರ ನನಗೆ ಗಿಫ್ಟ್ ರೀ.
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏ, ನಾ ಹಂಗದಿಲ್ಲಲ್ರಿ ಮನುಷ್ಯ.
ಹೌದು, ಹೇಳಿ ಸರ್.
ಮತ್ತೆ ರೀ ಏನೋ ಪ್ರಾಬ್ಲಮ್ ಅನ್ಸಾಕತ್ತ ನೋಡ್ರಿ ನಿಮ್ಗೆ, ಯಾಕೋ ಮಕ್ಕ ನೋಡಿದ್ರೆ ಡಲ್ ಅದ್ರಿ ಯಾಕ್ರಿ?
ಆ ಥರ ಏನಿಲ್ಲ ಸರ್, ನಮ್ಮ ಯಜಮಾನ್ರು ಬೇರೆ ಹುಡುಗಿನ ಮದುವೆಯಾಗಿ ಬಿಟ್ಟು ಹೋಗ್ಬಿಟ್ರು, ಅದೇ ಬೇಜಾರಲ್ಲಿ ನಾನು ಅಷ್ಟೆ.
ಹಾಂ ರೀ. ನೀವೇನ್ರಿ ಲಪ್ಡ ಮಾಡಿದ್ರಿ ಮತ್ತೆ?
ಏ ಇಲ್ಲ ಸರ್, ಇಲ್ಲ ಸರ್, ನಾನು ಆ ಥರ ಹುಡುಗಿ ಅಲ್ಲ.
ಖರೆ ಹೇಳ್ರಿ.
ನಮ್ಮ ಅಪ್ಪ ಅಮ್ಮ ಆ ಥರ ಬೆಳೆಸೇ ಇಲ್ಲ ನಮ್ಮನ್ನು.
ಹೌದ್ರಿ?
ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದೆ ಸರ್ ನಾನು, ಚಿಕ್ಕ ಮಗುಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದೆ.
ಹಾಂ ಹಾಂ, ಹೌದ್ರಿ?
ಮೂರೊತ್ತು ಬಿಸಿ ಊಟ ಮಾಡ ಹಾಕ್ತಿದ್ದೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ.
ಆದ್ರೂ ಬಿಟ್ಟು ಹೋದನ್ರಿ?
ಬಿಟ್ಟೋದ್ರು ಸರ್ ಅವರು. ನನ್ನ ನೋಡಲಿಲ್ಲ, ದುಡ್ಡು ಆಸೆ ಪಟ್ಟು ಹೋದ್ರು ಸರ್.
ಹಾಂ. ಹೋ ಹೋ, ಹೌದ್ರಿ?
ಅವ್ರ ಜೊತೆಗೆ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ಇದ್ದಾಳಲ್ಲ, ಸ್ವಲ್ಪ ರಿಚ್ ಅವರು, ದುಡ್ಡಿನ ಆಸೆ ಪಟ್ಟು ಅವಳಿಂದ ಓಡೋಗಿದ್ದಾನೆ.
ಹಾಂ. ಹೋ ಹೋ ಹೋ. ಆದ್ರೆ ತಿಂಡಾಗ ನಮ್ಮ ಮಾಲಿದ ಅಲ್ರಿ, ನಿಮ್ಮ ಗಂಡ ನಿಮ್ಮನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು ರೀ.
ಏನಂದ್ರಿ ಸರ್?
ಅಲ್ರಿ,
ಏನು ಮಾಡೋದು ಸರ್, ನನ್ನ ಹಣೆ ಬರ.
ಇಲ್ಲಿ ತಗೋರಿ, ಏನಾಗಲ್ಲ ತಗೋರಿ. ನಿಮ್ಮ ಅಪ್ಪಗೆ ಭೇಟಿ ಆಗ್ಬೇಡ್ರಿ ಪಾಪ, ಏನು ಬೇಜಾರು ಮಾಡ್ಕೋಬೇಡ್ರಿ.
ಓಕೆ ಸರ್. ಇಲ್ಲ ಸರ್.
ಆಗುವೆ ಎಲ್ಲ ಆಗುವೆ ಅಲ್ರಿ, ಅವರೆಲ್ಲ ಮತ್ತೊಬ್ಬ.
ಹೌದು, ಅದೇ ನನಗೆ ಬೇಜಾರು ಏನಂದರೆ, ನನ್ನಿಂದ ನಮ್ಮಪ್ಪ ತುಂಬ ಕೊರಗ್ತಾ ಇದ್ದಾರೆ, ತುಂಬಾ ಕಷ್ಟಪಡ್ತಾ ಇದ್ದಾರಲ್ಲ, ಅದೊಂದು ಬೇಜಾರು.
ಓಹೋ,
ಇವಾಗ ನಾನು ದುಡ್ಡು ಸಾಕಬೇಕು ಈ ಟೈಮಲ್ಲಿ ಅವ್ರನ್ನ, ಅಂಥದ್ದು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀನಲ್ಲ ಸರ್ ನಾನು.
ಹಾಂ, ಆಯ್ತು ಆಯ್ತು ಬರ್ರಿ,
ನನ್ನಂಥ ಮಗಳು ಅವ್ರಿಗೆ ಹುಟ್ಲೇಬಾರ್ದು.
ಆಯ್ತು ಬರ್ರಿ, ಬೇಡ ಹೋಗಿ ಬರ್ರಿ ಬರ್ರಿ.
ಕಬ್ಬು ಎಷ್ಟು ಚೆನ್ನಾಗಿದೆ ಅಲ್ವಾ ಸರ್? ತುಂಬಾ ಚೆನ್ನಾಗಿದೆ.
ಹೋಗ್ಯಾರ ಮರ ಒಂದು ನೋಡ.
ಏನು ಸರ್ ನೀವು ಹಿಂಗೆ ಮಾತಾಡ್ತೀರಾ?
ಅಲ್ರಿ, ಹೋಗಿಲ್ಲ ನಂಗೆ ಕಂಪ್ಲೀಟ್ ಬಿಡ್ದ ಒಟ್ಟ ನೀವು?
ಹೋಗಿಲ್ಲ ಸರ್, ಯಾವಾಗೋ ಒಂದು ಟೈಮ್ ಕಾಲೇಜಲ್ಲಿ ಹೋಗಿದ್ದೆ ಅನಿಸುತ್ತೆ, ಅಷ್ಟು ನೆನಪಿಲ್ಲ.
ಅದಕ್ಕೆ ನಿಮ್ಗೆ ಗಂಡ ಬಿಟ್ಟ ನಿಮ್ಮನ್ನ.
ಏನಂದ್ರಿ ಸರ್?
ಏನಿಲ್ಲ ಬರ್ರಿ, ಲೇಟ್ ಹಾಕದ್ ಹೋಗ್ಬರ್ರಿ ಮನೆಗೆ. ಬರ್ರಿ ಬಿಡೋಣ ಬರ್ರಿ.
ನಡೀರಿ ಸರ್.
ಇನ್ನೊಂದು ಗೊತ್ತಿಲ್ಲ ನೋಡ್ರಿ ನಿಮ್ಗೆ, ಕಬ್ಬಿನ ಪಡದಾಗ ಹೋದ್ರಿ ಒಂದು ರೂಮ್ನಾಗ ಹೋದಂಗೆ.
ಏನು ಸರ್? ಹಾಂ ಸರ್. ಏನು ಸರ್ ನೀವು ರೂಮು ಗೀಮು ಎಲ್ಲ ಅಂತೀರಲ್ಲ?
ಇಲ್ಲ, ಕಬ್ಬಿನ ಪಡ ಹಂಗೈತ್ರಿ, ಒಳ ತಂಪಿರುತ್ತೆ.
ಅಯ್ಯೋ ಬಿಡಿ ಸರ್,
ಏ ಟೆನ್ಷನ್ ಮಾಡ್ಕೋಬೇಡ್ರಿ.
ಒಂದು ಕಬ್ಬು ಕಡ್ಕೊಡಿ ಸರ್ ತಿನ್ನೋಕೆ.
ಹೌದ್ರಿ?
ಹಾಂ ನಡೀರಿ ಸರ್, ಸ್ವಲ್ಪ ದಪ್ಪ ಚೆನ್ನಾಗಿರೋದು ಕಡ್ಕೊಡಿ ಸರ್.
ಬರ್ರಿ ನನ್ನ ಜೊತೆ ಬರ್ರಿ ಬರ್ರಿ. ಹಾಂ ಬರ್ರಿ ಬರ್ರಿ, ಒಳ ಬರ್ರಿ. ಇದು ದೊಡ್ಡದು ಮುರ್ಲಲ್ರಿ ಕಬ್ಬ, ತಿಂತೀರಲ್ಲ?
ಹಾಂ ಸರ್, ಅದು ಚೆನ್ನಾಗಿದೆ ನೋಡಿ. ಹಾಂ. ಹಲೋ ಹಲೋ.
ಹಲೋ, ಎಲ್ಲಿದೆ ಬಾ ಬಂದು ಇಳಿದೆ ಕ್ರಾಸಿಗೆ
ಹಾಂಪ್ಪ, ಇಳ್ದಿದ್ದೀನಿ, ಬರ್ತಾ ಇದ್ದೀನಿ ನಡ್ಕೊಂಡು.
ಅಂತ ಒಂದು ಹುಡುಗನ ಕೊಟ್ಟು ಕಳಿಸಿದ್ದೆ, ವೆಂಕಟೇಶ್ ಅನ್ನೋ ಹುಡುಗನ ಕರ್ಕೊಂಬಾರಪ್ಪ ಅಂತ ಕೇಸಿ ಬಂದ ನಾನು.
ಹಾಂಪ್ಪ, ಬಂದಿದ್ದಾರೆ, ಅವರೇ ಜೊತೇಲಿ ಕರ್ಕೊಂಬರ್ತಿದ್ದಾರೆ. ಇಲ್ಲಿ ಕಬ್ಬಿನ ಹೊಲ ಇತ್ತಲ್ಲ, ಕಬ್ಬು ತುಂಬ ಚೆನ್ನಾಗಿತ್ತು ಅಂದಿದ್ದಕ್ಕೆ ಒಂದು ಮುರ್ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲೇ ಕಬ್ಬಿನ ಹೊಲದ ಹತ್ರ ನಿಂತಿದ್ದೀನಪ್ಪ.
ಬರ್ರಿ ಲಗುನ ಬರ್ರಿ.
ಹಾಂಪ್ಪ, ಬರ್ತೀನಿ. ಸರಿಯಪ್ಪ.
ಯಾರ?
ನಮ್ಮ ಅಪ್ಪಾಜಿ ಸರ್.
ಹೌದಾ?
ಹಾಂ.
ನಡ್ರಿ ನಡ್ರಿ ಹೋಮ್ ನಡ್ರಿ.
ಎಸ್, ಕಬ್ಬು ಸರ್.
ಹೇ ಕಬ್ಬ ಆಮೇಲೆ ತೊಗೊಂಡ್ ಬರ್ರಿ ಬರ್ರಿ ಬೇಡ ಬರ್ರಿ.
ಆ ವೆಂಕಟೇಶ ಹೋಗಿ ಎಷ್ಟೊತ್ತಾಯ್ತು ಹುಡುಗಿ ಕರ್ಕೊಂಬರ್ತೀನಿ ಅಂಥೇಳಿ. ಇವತ್ತು ಬಿಸಿಲಾರ ಭಾಳ ಆಯಿತು, ಇನ್ನೂ ಬರಲಿಲ್ಲ ಹುಡುಗರು. ಅದ್ರಾಗ ಕೆಟ್ಟ ಲಪುಟ್ ಹುಡುಗವ, ಎಲ್ಲಿ ಕೂತ್ನೋ ಏನೋ, ತಾಯಿ ಗೂಡರ ಜಗಳ ಮಾಡ್ತಾನ ಹಡಿಬಿಟ್ಟು ಒಯ್ದು ಸುಮ್ಮನೆ ಕಳಿಸಿದ್ನು. ಸುಮ್ಮನೆ ನಾನೇರ ಹೋಗಲಿಲ್ಲ ಕುಂಟ್ಕೋತ.
ಈಗ ನಿಮ್ಮ ಗಂಡ ಬಂದ್ರೆ ನಿಮ್ಮ ಗಂಡ ಜೊತೆ ಹೋಗ್ತೀರೇನ್ರಿ?
ನಾನು ಹೋಗಲ್ಲಪ್ಪ.
ಯಾಕ್ರಿ?
ನಾನು ಬೇಡ ಅಂತ ಬೇರೆಯವಳಿಂದ ಓಡೋಗಿದ್ದವನ ಜೊತೆ ನಾನೇ ಯಾಕೆ ಹೋಗಲಿ?
ಈಗ ನೀವೇ ಬೇಕಂತ ಬಂದ್ರೆ?
ಚಾನ್ಸೇ ಇಲ್ಲ, ನಾನು ಸೇರಿಸ್ಕೊಳ್ಳೋದೇ ಇಲ್ಲ.
ಹೌದ್ರಿ?
ಹೌದು.
ಮತ್ತು ರಾತ್ರಿ ಒಬ್ಬರೇ ಮುಖತ್ರಿ?
ಹಾಂ, ಇವಾಗ ಅದಕ್ಕೆ ಬಂದಿರೋದು. ಅಪ್ಪಾಜಿ ಹತ್ರ ಮಾತಾಡ್ಬಿಟ್ಟು ಅಪ್ಪಾಜಿ ಫೈನಲ್ ಡಿಸಿಷನ್ ಏನು ತಗೊಳ್ತಾರೋ, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ ನಾನು.
ಹಾಂ. ಓಹೋ, ಹೌದೇನ್ರಿ?
ಅವನ್ನಂತೂ ಸೇರಿಸ್ಕೊಳ್ಳೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಓಹೋ, ಬರ್ರಿ ಬೇಡ ಬರ್ರಿ.
ನಡೀರಿ ಸರ್.
ಟೊಡಾಂ ಟೊಡಾಂ ಟೊಡಾನ್ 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 ಟೊಡಾನ್. ಮುತ್ಯಾ, ಏ ಮುತ್ಯಾ,
ಇಲ್ಲ ತುಡುಗು ಮಗನೇ, ಒಳಗೆ ಯಾಕೆ ಹೋಗಿಲ್ಲ?
ನೀವು ಇಲ್ಲೇ ಅದೇನ ಹೊರಗದೇನ ಮುತ್ಯ?
ಯಾಕೆ ಯಾಕೆ ಬಂದಿಲ್ಲ?
ಯಾಕಿಲ್ಲ ಮುತ್ಯ, ಇಲ್ಲಿ ವೆಂಕಟೇಶ್ ಬಂದಾನೇನು?
ವೆಂಕಟೇಶ್ ಇಲ್ಲ ಯಾಕೆ ಬರ್ತಾನ? ನಮ್ಮ ಮಗಳು ಬೆಂಗಳೂರಿಂದ ಬಂದಾಳ, ಕ್ರಾಸಿಗೆ ಇಳ್ದಾಳ, ಕರೆಲ್ಲ ಕೊಟ್ಟು ಕಳ್ಸೀನಿ.
ಹಾಂ,
ನಾನೇ ಹೋಗ್ಬೇಕಂತ ಬಂದೆ, ಮತ್ತು ನಿನ್ನ ಕಾಲು ಬ್ಯಾನ್ ಅದಾವ ಮತ್ತೆ ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಸಂದನ ಬಳೋತಾಯ್ತು, ಇನ್ನೂ ಬಂದೇ ಇಲ್ಲ.
ಈಗ ಬರ್ಬೋದಲ್ಲ ಮುತ್ಯ?
ಯಪ್ಪ ಬಡ ಒಳಗೆ ಹೋಗುದಾನ ಮೂರು ಕಡ್ಸಿ ಮಗನೇ, ಒಯ್ದ ಕಡೆ. ಇಲ್ಲಿ ಇಲ್ಲಿ ಕುಂತೀನಿ, ಕಣ್ಣು ಕಾಣೋದಿಲ್ಲ, ಕಣ್ಣಾಗ ಏನು ಇಟ್ಕೊಂಡೆ?
ನೀವು ಒಳಗೆ ಇರ್ತೀಯಲ್ಲ, ಅದಕ್ಕೆ ಕಣ್ಣಾಗ ಎಮ್ಮೆ ಮಲಗಿದ್ದು ಅದಕ್ಕೆ.
ಹೋಗು ಹೋಗು,
ಏ ಇಲ್ಲ ಮುತ್ಯ, ಅವ್ನು ಬರೋ ಮಟ್ಟ ನಾ ಇಲ್ಲೇ ನಿಂತಿರ್ತೀನಿ.
ಇಲ್ಲಿ ಕುಂತ್ಕೊಡೋದಿಲ್ಲ, ಬಡಿಗೆ ತೊಗೊಂಡು ಬೆನ್ನು ಹತ್ತು ನೋಡಿ ನಿನಗೆ.
ಏ ಮುತ್ಯ, ನಮ್ಮ ದೋಸ್ತ್ ಬರೋ ಮಟ್ಟ ಇಲ್ಲೇ ಕುಂದಿರ್ತಾನೆ, ಮತ್ತೆ ಅವ್ನು ಸಿಗುದಿಲ್ಲ.
ಬರ್ತಾನ ಅವ್ರವ್ನ ಕೂಡ ಜಗಳ ಮಾಡ್ಯಾನ, ಮನೆಗೆ ಹೋಗುದಿಲ್ಲವ, ಎಲ್ಲಾರೋ ಹೊಕ್ಕನ ಆಡು ಕಳ್ದ ಇವತ್ತು ಒಂದು ಮರಿ ಒಂದು.
ಮುತ್ಯ, ಒಂದು ಪ್ಲಾಸ್ಟಿಕ್ ಚರಿಗಿದ್ರೆ ಕೊಡು ಮುತ್ಯ,
ಇಲ್ಲ ಎದಕ್ಕೆ?
ಸಂಡಾಸ್ ಅರ್ಜೆಂಟ್ ಬಂದತ್ ಹೋಗ್ಬರ್ತೀನಿ.
ಏ ಪ್ಲಾಸ್ಟಿಕ್ ಚೇರಿನ ಮನ್ಯಾಗ ಇಲ್ಲೋ?
ನಮ್ಮ ದೋಸ್ತ್ ಬರೋ ಮಟ್ಟ ಮತ್ತು ನಾ ಏನು ಮಾಡ್ಬೇಕ?
ಇಲ್ಲ, ಆ ಕಡೆ ಹೋಗು,
ಆ ಕಡೆ ಅಂದ್ರೆ ಆ ಕಡೆ ಹೋಲ್ನ
ಆ ಕಡೆ ಜಂಗಲ್ದಾಗ ಹೋಗು, ನಮ್ಮ ಮನ್ಯಾಗ ಚರಿಗಿನೇ ಇಲ್ಲ.
ಮತ್ತು ಸಂಡಾಸ್ ಕುಂತ್ನಿ ಅಂದ್ರೆ ನಾ ಹೆಂಗೆ ನೀರು ಇಲ್ದ ಹೆಂಗೆ ತಕೊಲ್ನ?
ಹಂಗ ಚಡ್ಡಿ ಹಾಕೋ ಹೋಗು,
ಆ ನಾ ಇಲ್ಲೇ ಕುಂತಿರ್ತಾನ ನಾಳೆ ನಮ್ಮ ದೋಸ್ತ್ ಬರೋ ಮಟ್ಟ.
ಹೋಗ್ಲಿ ಹೋಗು, ಬಂಡು ಅಡಿಸಿ ಮಗನೇ ಒಯ್ದ ಕಡೆ ಇಲ್ಲೇ ಕುಂದಿರ್ತಾನಂತ. ಮೂರ್ಖ, ಹಳೆ ಮೂರ್ಖ.
ಮುತ್ಯ, ಬಾಟ್ಲಿ ಐತಲ್ಲ, ಬಾಟ್ಲಿ ಹೋಗ್ತೀನಿ.
ಏಯ್ ಬಿಡು ನನ್ನ ತಾಯಿಲಿ, ನನ್ನ ಮಗಳು ಈ ಸದ ಬಿಸಿಲ ಬರ್ತಾಳ, ಕುಡ್ಲ್ಯಾಕ ನೀರು ಇಟ್ಕೊಂಡು ಕೂತೀನಿ, ಇದನ್ನು ಒಯ್ತಾನಂತ.
ಯಾಕೆ ತತ್
ಮತ್ತೆ ಒಳಗೆ ನೀರು ಕೊಡೋರು ಯಾರೂ ಇಲ್ಲ.
ಪಾಟ್ನ ಹೋಗ್ಬರ್ತೀನಿ ಮುತ್ಯ, ಅರ್ಜೆಂಟ್ ಬಂದದ.
ಹೋಗಿ ಹಂಗ ಮೂರು ಕಡ್ಸಿ ಮಗನೇ ಬಾಟ್ಲಿಗೆ ಹೋಯ್ತಾನಂತ, ಕುಡಿ ನೀರು ತೊಗೊಂಡ್ಕೆ.
ಬರ್ರಿ ಬಡ ಬರ್ರಿ, ನಿಮ್ಮ ಅಪ್ಪ ನೋಡಿದ್ರೆ ಒದರಾಡ್ತಾನ ನನಗೆ ಭಾಳ ನಾವು ಹೇಳಿ.
ನಡೀರಿ ಸರ್, ತುಂಬ ಬಿಸಿಲಿದೆ, ಬೇಗ ಹೋಗೋಣ.
ದೋಸ್ತ, ಎಲ್ಲಿ ದುಡ್ಕೊಂಬಂದಿ ಮಾಲ್ ಮಸ್ತ್ ಐತೆ, ನಾನು ಒಂದ್ಸಲ ಒಯ್ಲೇನ ಇದು ಮಾಲ್?
ಏನು ಮಾಲಲ್ಲ ಹೊಡಿಸಿ ಮನೆ ಗುದ್ಲೆ ನಿನಗೆ
ಮತ್ತೇನು ಏನು ಮಾತಾಡೀನ್ರಿ ನಾ?
ಓಯ್, ಏನೋ ಮಾತಾಡ್ತಿದೀಯಾ? ಸರ್ಯಾಗಿ ಬಾರಿಸ್ಬಿಡ್ತೀನಿ ನೋಡಿ, ಮಾಲುಗಿಲ್ಲ ಅಂತ ಚಡ್ಡಿ ಉದ್ರ ತೊಡೆದು ಬಿಡ್ತೀನಿ ಮಗನೇ, ಹುಷಾರ್.
ಕೇಳಿಸ್ತಾ ನಿನಗೆ?
ಕೇಳಿಸ್ತೆ ಸರ್, ನೋಡಿ ಹೆಂಗ್ ಮಾತಾಡ್ತಾನೆ.
ಇದು ಕೇಳಿಸಿದ್ ನಿನ್ನ ಗಂಡ ಮತ್ತೊಬ್ಬ ಜೊತೆ ಫೋನ ಮಾತಾಡೋದು ಕೇಳಿಸಿಲ್ಲ ನಿನಗೆ?
ಏನು ಸರ್ ಹಿಂಗೆ ಮಾತಾಡ್ತೀರಾ ನೀವು?
ಕರೆಕ್ಟ್ ಇದ್ದಾರೆ, ನಿನ್ನ ಗಂಡನ ಜೊತೆ ಇರ್ತೀನಲ್ಲ, ಇಲ್ಲಿ ಎಟ್ಟು ಕಿವಿ ಚುರುಕದ ನೋಡಕ್ಕೆ ಕೇಳಿಸ್ತಾನ.
ಗಂಡನ ಜೊತೆ ನಾಟಕ ಇರ್ಬೇಕು ಮೊದಲ.
ಹೋಗಿ ಸರ್. ನಾನು ನೆಟ್ಟಗಿದ್ದೆ ಸರ್, ಅವ್ನು ನೋಡೋಗಿದ್ದಕ್ಕೆ ನಾನೇನು ಮಾಡಲಿ?
ಓದಿಲ್ಲ ನೀನು, ಒಳ್ಳೆ ಒಳ್ಳೆ ಬಂದಂದ ಅಯ್ಯೋ ಮಾರಿ ತೋರಿಸ್ಬಿಡ್ತಿಲ್ಲ.
ಹೋಗಿದ್ರು ಗೊತ್ತಾಗೋದು ನಿಮಗೆ.
ತೋರಿಸ್ಬಾರ್ದೇನ? ನೀನು ಹುಡ್ಕ್ಯಾಡ್ಕೊಂತ ಮುತ್ಯಾಗಳು ಮನಿಗೆ ಬಂದಿದ್ದೇನ.
ಎದಕ್ಕೆ?
ಎದಕ್ಕಂತಂದ್ರೆ ನೀನು ಹುಡ್ಕ್ಯಾಡ್ಕೊಂತ.
ನಾನು ಹುಡುಗಾಡ್ಕೊತೇನೆ ಬರ್ತಿ.
ಮತ್ತು ಅವ ಇಲ್ಲ ಅಂತ ಅಂದ್ಬಿಟ್ಟ, ಸಂಡಾಸ್ ಬಂದ್ಬಿಡ್ತು, ಅದು ನೀರು ಕೊಡು ಅಂತ ಅಂದ್ಬಿಟ್ಟು ಹೊಡೆದ್ಬಿಟ್ಟ ನಾನು ಮುತ್ಯ.
ಆಯ್ತು, ಅಲ್ಲಿ ಮುತ್ತೆ ಒಳಗೆ ಕುಂದ್ರಬೇಕಿಲ್ಲ.
ನಾನು ಬರ್ತೀನಿ ದೋಸ್ತ.
ನಮ್ಮಪ್ಪ ಸರಿಯಾಗಿ ಬಾರಿಸ್ಬೇಕಾಗಿತ್ತು ಇವನಿಗೆ.
ನೀ ಬಂದೇನು ಮಾಡ್ತಿ?
ಹೋಗ
ಏ ಯಾವ್ದು ಕೊಡತ್ರಿ ಇವ್ರು ಮರ, ನಾನು ಬರ್ತೀನಿ ದೋಸ್ತ.
ಮುತ್ಯ ಮುತ್ಯ.
ಹಾಂ,
ಮುತ್ಯ ಮಾಲ್ ತಂದೇವ್ ಬಾ.
ಅಪ್ಪ.
ಮಾಲಲ್ಲಿದೆ.
ಬಂದ್ರಪ್ಪ.
ಹಾಂ ಹಾಂ ಮುತ್ಯ.
ಹಾಂ, ಅಬ್ಬಾ ಅಬ್ಬಾ, ಹಾಂ, ಆರಾಮದೇವ ಆರಾಮದೇವ.
ಅಪ್ಪ ಚೆನ್ನಾಗಿದೀಯಪ್ಪ? ಹ್ಞೂ ಅಪ್ಪ.
ಬ್ಯಾಗ್ ತರವ, ಬ್ಯಾಗ್ ತಗೋತೀನಿ ಏನಾದರು. ಹಾಂ ಹಾಂ ಹಾಂ, ನೀರು ಹ್ಞೂ
ನಿಮ್ಮ ಅಪ್ರಿ.
ಹಾಂ ಸರ್, ನಮ್ಮಪ್ಪ.
ನೀರು ನೀರು ಕುಡಿಯವ್ವ, ನೀರು ಕುಡಿ.
ಅವ್ರಿಗೆ ಗೊತ್ತಿರ್ತೈತಿ.
ಏನವ್ವ ಅಂತ ಕಾಲು ಏನು ಬಿಡವ್ವ, ನಂದು ಎಲ್ಲ ಮಾದೈತಿ, ಬೆನ್ನು ಕಡಿಮೆ ಇದೆ.
ಚೆನ್ನಾಗಿದೀಯ ಅಪ್ಪ? ಕಾಲು ನೋವು ಅಂದ್ರಲ್ಲಿ ಏನಾಗಿತ್ತಪ್ಪ?
ನಿನ್ನ ಮುಖ ನೋಡವ್ವ ಎಷ್ಟು ಬರ್ತದ, ಏನು ಸುದ್ದಿ, ಇಂಥ ಬಿಸಿಲಾಗ ಯಾಕೆ ಬರಬೇಕು?
ನೀನು ಆರಾಮಿದೆಯಲ್ಲಪ್ಪ?
ಸ್ವಲ್ಪ ಕೂತು. ಹ್ಞೂ, ನಾನು ಆರಾಮದೇನಲ್ವ, ನೀನು ಆರಾಮದಿಲ್ಲ?
ಹ್ಞೂ ಅಪ್ಪ, ಆರಾಮಿದ್ದೀನಿ.
ಹ್ಞೂ ಆಯಿತು, ಬಾ ಮನೆಗೆ ಬಾ, ಬಿಸಿಲದ ಮನೆಗೆ ಬಾ.
ನಳ್ಳಿ ಕುಂದ್ರಸ್ರಿ, ನಳ್ಳಿಗೆ ಮುತ್ಯ, ನಳ್ಳಿ ಕುಂದ್ರಸ್ರಿ. ಬಿಸಿಲ ಬಂದಾರ ಪಾಪ.
ಹಾಂ, ನಾಳೆ. ಹಾಂ ಹಾಂ, ನಾಳೆ ಕೊಂಡು.
ಅವ್ರ ಮನೆ ಬಿಟ್ಟು ನೋಡ್ಲಿಯಪ್ಪ, ಮುಗೀತು ಕೆಲಸ, ಹೊರಡಮ್ಮ ಈಗ.
ಹಾಂ ಹೋಗುಂಬಾ.
ಅಲ್ಲ, ನೀ ಕೊಟ್ಟಿರ ಕಿಲಿ ಅದಾವು, ನಡಿ ಹೋಮ್. ಮುತ್ಯ ಮುತ್ಯ.
ಯಾಕೆ ಗುಂಡೇಶ?
ನಡ್ಲ?
ಹಾಂ, ಹೋಗಪ್ಪ, ನೀವು ಹೋಗು. ಹಾಂ, ಮಗಳು ಕರ್ಕೊಂಬಂದಪ್ಪ, ಬಿಸಿಲಾಗ ಹೈರಾಣ ಆಕಿತ್ತು, ನೀನು ಪುಣ್ಯ ಬರಲಿ.
ಆಯ್ತು ಆಯ್ತು, ಬರ್ಲಾ?
ಹಾಂ, ಹೋಗು.
ಆಯ್ತು ಆಯ್ತು ಆಯ್ತು, ಬರ್ತೀನಿ ಮುತ್ಯ.
ಹಾಂ, ನಾಳೆ
ಬರ್ತೀನಿ ರೀ. ಬಾ ಬರ್ಲಿಯಪ್ಪ, ಬರಬ್ಬರಿ ಆಯ್ತು ನೋಡು. ಆಕಿನ ಮನೆ ಬಿಟ್ಟೆ, ನನಗೆ ಬರಬ್ಬರಿ ಆಯ್ತು, ತಲೆ ಹಗುರ ಆಯ್ತು ಈಗ. ಪಾಪ ನೋಡು.
ಏನೇನು ಮಾಡ್ರಿ ನೀವು?
ಹಾಂ.
ಏನೇನು ಮಾಡ್ರಿ? ಕಬ್ಬಿನ ಪಡೋದು ಅನ್ನತ್ತಿದ್ರಲ್ಲ,
ಹ್ಞೂ, ಕಬ್ಬಿನ ಪಡದ ಹೋಗಿ ಕರ್ಕೊಂಡ ಶೇಬಂದ್ ಆಕಿನ.
ಅದ್ರ ಹಾಸು ಕರ್ಕೊಂಬಂದ್ಯಾ?
ಮತ್ತೆ ದಾರಿ ಅಲ್ಲೇ ಇದಿರೋದು.
ಏನು ಮಾಡ್ರಿ ಅದ್ರೊಳಗ?
ಕಬ್ಬಿನ ಪಡದ ಏನು ಮಾಡ್ತಾರೆ ಹಡಿಸಿ ಮಗನ ಗೊತ್ತಲ್ಲ ನಿನಗೆ?
ಏನು ಮಾಡ್ತಾರ?
ಏನು ಮಾಡ್ತಾರೆ? ಕಬ್ಬು ತಿಂತಾರ.
ಕಬ್ಬು ತಿಂತಾರ. ನಾನು ಕರ್ಕೊಂಡು ಹೋಗ್ಬೇಕಲ್ಲ, ನಾನು ಬರ್ತೀನಿ.
ಏನು ಸುಲ್ದು ಕೊಡ್ತೇನೆ ಕಬ್ಬ?
ಸುಲದಾರ ಕೊಡ್ಬತ್ತಿ ಯಾವ್ದ?
ಅಲ್ಲಿ ಆಕಿ ಎಷ್ಟು ಚಂದ ಹೇಳಿಲ್ಲ, ಆಕಿನ ಗಾಣೆ ಬಿಟ್ಟ ಅಂತ ನೋಡು.
ಹ್ಞೂ ಹೌದಾ?
ಹ್ಞೂ,
ಏನು ಮಾಡೋಕತ್ತಿ ನೀನು ಸೆಟ್ ಮಾಡ್ಬೇಕಲ್ಲ,
ಬಂದಿಂದ ಈಗ.
ಮಾಡ್ಕೊಳ್ಳೋ ಮಟ್ಟ.
ಹಾಂ, ಮತ್ತ
ಏನು ನಾಚಿಕೆ ಬಿಟ್ಟೆ ಮರ.
ಏನಂದೆ?
ಏ ಏನಿಲ್ಲ ಏನಿಲ್ಲ. ಏ ನೀವು ಸ್ಮಾರ್ಟ್ ಭಾರಿ ಅದಿಯಲ್ಲ, ಬಿದ್ದ ಬಿಡ್ತಾ ಯಾಕೆ ನಿನಗ?
ಅದೇ ಗೊತ್ತದ ಮತ್ತೆ, ಅದಕ್ಕೆ ನಾ ಸ್ಮಾರ್ಟ್ ಅದಲ್ಲ, ಭೂತ ಆತನ ಗೊತ್ತದ ಮಗನೇ, ಅದಕ್ಕೆ ಹೋಗಿದ್ದೆ ನಾನು.
ಏ ಹಾಂ ಹೌದಾ?
ಈಗ ಬರೇ ಈಗ ಹೋಗಿ ಆಕಿನ ಮನೆ ಬಿಟ್ಟಿನಿ, ನಾಳೆ ಬೆಡ್ರೂಮ್ದಾಗ ಹೋಗ್ತೀನಿ.
ಹಾಂ,
ಏ ಪತ್ತ ಸಡ್ಡ ಹಾಕಿನಿ, ಬೆಡ್ರೂಮ್ ಇಲ್ಲಲ್ಲ ಅವ್ರದ್ದು, ಪತ್ತ ಸಡ್ನಾಗ ಹೋಗ್ತೀನಿ.
ನಿನ್ನ ಮುತ್ಯ ಏನಾರು ನೋಡಿದೆ ಅಂದ್ರೆ ನಿನ್ನ ಕಾಲು ಮುರ್ತಂದ ಹಿಡ್ತಾನ.
ಹಾಂ, ಅವ ಹೇಳ್ತಾನ ತಿಂಡೆ ನಾ ಮಗಂದು ಹೊರಡವ ಹೋಮ್.
ನಡಿ ನಡಿ.
ಹೋಗಿ ನೋಡವ್ವ, ಅವನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ಆ ಸುಳಿ ಮಗ ಸಿಕ್ಕನಂದ್ರೆ ಸಣ್ಣ ಕಡ್ದು ಹೋಗಿದ್ದೀನಿ ಅವನ್ನ. ಸುಮ್ಮ ಕಂಪ್ಲೇಂಟ್ ಕೊಟ್ಟು ಬಿಡು, ನಾನು ಒದಸಿ ಬಿಡು ನಾನು.
ಬೇಡ ಬಿಡಪ್ಪ, ಹಾಳಾಗಿ ಹೋಗಿದ್ದಾನೆ, ಹೋದ್ರೆ ಹೋಗ್ಲಿ.
ಇರಲಿ, ಅವನ ಬಗ್ಗೆ ಏನು ಚಿಂತೆ ಮಾಡಬೇಡ. ನಿನಗೊಂದು ಚಲೋ ವರ ನೋಡ್ಕೊಂಡು ಮತ್ತೊಂದು ನಿಮ್ಮ ಗಂಡನ ಮಾಡಿಕೊಡ್ತೀನಿ ಅಂತ.
ಬೇಡಪ್ಪ, ನನ್ಗೆ ಮದುವೆ ಗಿದ್ವೆ ಎಲ್ಲ ಏನು ಬೇಡ.
ಅಪೇಕ್ಷೆ ಇಲ್ಲ ಒಲ್ಲೆ ಅಂತೀಯ?
ಬೇಡ, ಸಾಕು.
ಏನು?
ಒಂದ್ಸಲ ನಂಬಿ ಮೋಸ ಹೋಗಿರೋದೇ ಸಾಕು. ನಿಮ್ಮ ಮಾತು ಕೇಳಿ ಇರಬೇಕಾಗಿತ್ತು ನಾನು ಇಲ್ಲೇ.
ಹ್ಞೂ,
ಬೆಂಗ್ಳೂರಿಗೆ ಅವ್ನು ನಂಬಿ ಹೋದ್ನಲ್ಲ, ನನಗೆ ಸರಿಯಾಗೇ ಆಯಿತು.
ಆಯ್ತಾಯ್ತು. ನೀನಾರ ಒಬ್ಬಕ್ಕೆ ಚಂದಾಗ ಮಾಡ್ಕೊತೀನವ್ವ, ನನ್ನ ಹೆಸರು ತಂದ್ಬರ್ರಿ.
ಇಲ್ಲಪ್ಪ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಇನ್ಮೇಲೆ.
ಹ್ಞೂ, ಹಾಂ,
ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಪ್ಪ ನಾನು.
ಆಯ್ತು.
ನನಗೆ ನಿನ್ನ ಬಿಟ್ಟರೆ ಯಾರಿದ್ದಾರಪ್ಪ?
ಹಾಂ, ನನ್ನ ಮಗಳು ನಾ ಹೇಳ್ದಂಗೆ ಕೇಳ್ತದಂತ ಕೇಳಿ ನಿನ್ನ ಮೇಲೆ ನಾ ವಿಶ್ವಾಸ ಕೊಟ್ಟಿನವ್ವ.
ಸರಿ.
ಶಾಣಕ್ಕಿದೀವ ನೀನು. ಆಯ್ತವ್ವ, ನೀ ಅಂತೇಳಿ ಸ್ವಲ್ಪ ಕೆಡಿಸ್ಕೋಬೇಡ. ನೋಡಿ, ಊಟ ಮಾಡಕತ್ ನೋಡಿ.
ಹಾಂ ಅಪ್ಪ, ಅಪ್ಪ ದುಡ್ಡು ಅಡ್ಜಸ್ಟ್ ಆಯ್ತಪ್ಪ?
ಹ್ಞೂ, ಆಗ್ಯದ ಹೇಳೀನಿ. ಗದ್ದಪ್ಪ ಶೆಟ್ರಿಗೆ ಹೇಳೀನಿ, ಯಾಕೊಂದು ಕೊಡ್ತೀವಿ ಅಂತಂದಾರ. ನೀ ಬಂದು ಕೂಡ ಈಗ ಹೋಗಿ ಇಸ್ಕೊಂಬರ್ತೀನಿ ಅಂತ.
ನೀನು ಈ ಸರಿ ದುಡ್ಡು ಇಸ್ಕೊಡ್ತೀಯಲ್ಲಪ್ಪ, ಆ ದುಡ್ಡಿಂದ ನಾನು ಏನಾದರೂ ಒಳ್ಳೆ ಬಿಸ್ನೆಸ್ ಮಾಡಿ ಅವನಕ್ಕಿಂತ ಎತ್ತರಕ್ಕೆ ಬೆಳಿತೀನಪ್ಪ.
ಹ್ಞೂ ಹ್ಞೂ, ಆಯ್ತು ಆಯ್ತವ್ವ, ನಿನ್ನ ಬುದ್ಧಿದು ಹಡ್ದೈತವ್ವ. ಹ್ಞೂ ಹ್ಞೂ, ದಿನಾಲು ನಾನಿಂದ ಚಿಂತೆ ಮಾಡ್ತೀನಿ.
ಸರಿಯಪ್ಪ.
ಊಟ ಮಾಡೋಣಂತ ಬಾ.